ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಲಂಚ್ ಬಾಕ್ಸ್ಗೆ, ಬ್ರೇಕ್ಫಾಸ್ಟ್ಗೆ ನಾವು 4 ಟೊಮೊಟೊಯಿಂದ ಆರಾಮಾಗಿ ಟೊಮೊಟೊ ಬಿರಿಯಾನಿ ಯಾವ ಥರ ಮಾಡೋದನ್ನೋದು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಟೇಸ್ಟಿಯಾಗಿ ಮಾಡ್ಕೋಬೋದು. ಬರೀ 10 ನಿಮಿಷದಲ್ಲೇ ಆರಾಮಾಗಿ ಮಾಡ್ಕೊಬೋದು. ಫಸ್ಟ್ ಆದರೆ ನಾನೊಂದು ಬೌಲ್ ತೊಗೊಂಡು 2 ಲೋಟ ಅಷ್ಟು ನಾನು ಅಕ್ಕಿ ತೊಗೊಂಡಿದ್ದೀನಿ. ಬಾಸ್ಮತಿ ರೈಸ್ ಆದರೆ ಅರ್ಧ ಹಾಫ್ ಆನ್ ಅವರ್ ಮುಂಚೆ ನಾವು ನೆನೆಸ್ಕೊಂಡು ಇಟ್ಕೋಬೇಕು. ಮಾಮೂಲಿ ಇದು ಸೋನಾ ಮಸೂರ ಆದ್ರಿಂದ 10 ನಿಮಿಷ ನೆನೆಸ್ಕೊಂಡ್ರೆ ಸಾಕು. ನಾವು ಬಾಸ್ಮತಿ ಆದರೆ ಒಂದು ಹಾಫ್ ಆನ್ ಅವರ್ ನೆನೆಸಲೇಬೇಕಾಗುತ್ತೆ. ನಮ್ಮ ಮನೇಲಿರೋದು ಯಾವುದೇ ಆಗಲಿ, ಸೋನಾ ಮಸೂರ ಆದರೂ ಆಗಲಿ ಪರವಾಗಿಲ್ಲ, ಯಾವುದೇ ಆದರೂ ಆಗಲಿ 10 ನಿಮಿಷ ನೆನೆಸ್ಕೊಂಡ್ರೆ ಸಾಕು. ಅದನ್ನು ಸೈಡ್ಗೆ ಇಟ್ಕೊಳ್ಳೋಣ. 10 ನಿಮಿಷ ನೆನೆಸ್ಕೊಂಡು ಒಂದು ಮಿಕ್ಸಿ ಜಾರ್ ತೊಗೊಂಡು ಅರ್ಧ ಹೋಳಷ್ಟು ನಾನು ತೆಂಗಿನಕಾಯಿ ತುರಿ, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಅರ್ಧ ಗಡ್ಡೆಯಷ್ಟು ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಒಂದು ಸ್ವಲ್ಪ ಹಾಕ್ಕೊಂಡು ಇದನ್ನು ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಒಂದು ಸೈಡ್ಗೆ ಇಟ್ಕೊಳ್ಳೋಣ. ಈ ಅದಕ್ಕಿದ್ರೆ ಸಾಕು, ಈಗಿದ್ರೆ ಸಾಕು ನಮಗೆ ಪೇಸ್ಟ್ ಅನ್ನೋದು ರೆಡಿ ಆಗೈತೆ ಮಸಾಲ ಅನ್ನೋದು. ಸ್ಟವ್ ಮೇಲೆ ಒಂದು ಕುಕ್ಕರ್ ಇಕ್ಕೊಂಡು 4ರಿಂದ 5 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಹೋಲ್ ಗರಂ ಮಸಾಲ ಹಾಕ್ಕೋತಾ ಇದ್ದೀನಿ. ಬಿರಿಯಾನಿ ಎಲೆ, ಯಾಲಕ್ಕಿ, ಸ್ಟಾರ್ ಹೂವು, ಮೊಗ್ಗೆ, ಅನಾನಸ್ ಹೂವು, ಚಕ್ಕೆ, ಲವಂಗ, ಗೋಡಂಬಿ ಸ್ವಲ್ಪ ಸೇರಿಸ್ಕೊಂಡು, ಜೀರಿಗೆ, ಮೆಣಸು ಎಲ್ಲ ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಹೋಲ್ ಗರಂ ಮಸಾಲ ಸೇರಿಸ್ಕೊಂಡು ನಾವು ಫ್ರೈ ಮಾಡ್ಕೋಬೇಕು. ಗೋಡಂಬಿ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲದ್ರೆ ಸ್ಕಿಪ್ ಮಾಡ್ಕೊಳ್ಳಿ. ಇದಕ್ಕೆ 2 ಗಡ್ಡೆಯಷ್ಟು ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಲೈಟ್ ಬ್ರೌನ್ ಬರೋವರೆಗೂ ನಾವು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಕ್ಲೀನಾಗಿ ಈ ಥರ ಫ್ರೈ ಆದಮೇಲೆ ನಾವು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಮಸಾಲ ಅನ್ನೋದು, ಅದನ್ನು ಸೇರಿಸ್ಕೋಬೇಕು. ಮಸಾಲ ಸೇರಿಸೋವಾಗ ಸ್ಟವ್ ಅನ್ನೋದು ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಅದು ಮಸಾಲ ಹಾಕಿದ ತಕ್ಷಣ ಏನಾಗುತ್ತೆ ಅಂದರೆ ಅಡ ಎಲ್ಲ ಫುಲ್ ತಳ ಎಲ್ಲ ಅಂಟ್ಕೊಂಡ್ಬಿಡುತ್ತೆ. ಅದಕ್ಕೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕೈ ಆಡಿಸ್ತಾನೆ ಇರಬೇಕು. ಆವಾಗೇ ನಮಗೆ ಸೀದೋಗ್ದಿರ ಚೆನ್ನಾಗಿರುತ್ತೆ. ಒಂದು ನಿಮಿಷ ಅಷ್ಟು ನಾವು ಹುರ್ಕೊಂಡ್ರೆ ಅದು ಹಸಿ ವಾಸನೆ ಇರುತ್ತಲ್ಲ, ಅದೆಲ್ಲ ಫುಲ್ ಹೋಗೋವರೆಗೂ ಚೆನ್ನಾಗಿ ನಾವು ಹುರ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ ಇದು ಒನ್ ಪಾರ್ಟ್ ರೆಸಿಪಿ ಥರ. ನಾನು 3 ಟೊಮೊಟೊ ಅಷ್ಟು ಸೇರಿಸ್ಕೊತಾ ಇದ್ದೀನಿ. ಕ್ವಾಂಟಿಟಿ ನೋಡಿಕೊಂಡು ಎಷ್ಟಾದರೂ ಬೇಕೋ ಸೇರಿಸ್ಕೋಬೋದು. ಟೊಮೊಟೊನೂ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ, ಯಾಕಂದರೆ ಹೆಸರೇ ಟೊಮೊಟೊ ಬಿರಿಯಾನಿ ಎಲ್ಲ, ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಅನ್ನೋದು ಟೊಮೊಟೊ ಅನ್ನೋದು ತಗೋತಾ ಇರೋದು. ಅದು ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ನಾನು ಬಿರಿಯಾನಿ ಮಸಾಲಾನ ಸೇರಿಸ್ಕೊತಾ ಇದ್ದೀನಿ. ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, 1 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರು, 1.5 ಟೇಬಲ್ ಸ್ಪೂನಷ್ಟು ಅಚ್ಕರದ ಪೌಡ್ರು, ಚಿಲ್ಲಿ ಪೌಡ್ರು ಇದು ಸೇರಿಸ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ. ಗರಂ ಮಸಾಲ ಮತ್ತು ಬಿರಿಯಾನಿ ಮಸಾಲ ಅಂತೂ ಕಂಪಲ್ಸರಿ ಹಾಕಲೇಬೇಕು, ಯಾಕಂದರೆ ಟೊಮೊಟೊ ಬಿರಿಯಾನಿ ಎಲ್ಲ, ಅದಕ್ಕೆ ಬಿರಿಯಾನಿ ಮಸಾಲ ಹಾಕ್ಕೋಬೇಕು. ಬೇಕಾದರೆ ಗರಂ ಮಸಾಲ ಇದ್ದರೂ ಕೂಡ ಸ್ಕಿಪ್ ಮಾಡ್ಕೊಳ್ಳಿ, ಬಟ್ಟು ಬಿರಿಯಾನಿ ಮಸಾಲ ಅನ್ನೋದು ಕಂಪಲ್ಸರಿ ಸೇರಿಸಲೇಬೇಕು, ಅವಾಗ ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನೋದು ಇವಾಗ ಸೇರಿಸ್ಕೊತಾ ಇದ್ದೀನಿ, ಯಾಕಂದರೆ ಟೊಮೊಟೊ ಅನ್ನೋದೆಲ್ಲ ಸಾಫ್ಟ್ ಆಗುತ್ತಲ್ಲ, ಅದಕ್ಕೆ ನಾನು ಫಸ್ಟೇ ಉಪ್ಪು ಹಾಕ್ಕೋತಾ ಇದ್ದೀನಿ. ನೋಡಿಕೊಂಡು ನಾನು 2 ಲೋಟ ಅಷ್ಟು ಅಕ್ಕಿ ತೊಗೊಂಡಿರೋದಲ್ಲ, ಅದಕ್ಕೆ 4 ಲೋಟ ಅಷ್ಟು ನಾನು ನೀರನ್ನು ಸೇರಿಸ್ಕೊತಾ ಇದ್ದೀನಿ. 2 ಲೋಟ ಅಕ್ಕಿಗೆ 4 ಲೋಟ ಅಷ್ಟು ಅನ್ನೋದು ನೀರು ತಗೋಬೇಕು.
ಇದು ಚೆನ್ನಾಗಿ ಕುದಿಬೇಕು. ಅಲ್ಲರಿಗೂ ಅಕ್ಕಿ ಸೇರಿಸೋದು ಏನು ಬೇಕಲ್ಲ. ಚೆನ್ನಾಗಿ ನೀರೆಲ್ಲ ಕುದಿದ ಮೇಲೆ, ಯಾಕಂದರೆ ನಾವು ನೆನೆಸಿಕೊಂಡಿರ್ತೀವಲ್ಲ, ನಾವು ಫಸ್ಟೇ ಅಕ್ಕಿ ಸೇರಿಸ್ಬಿಟ್ರೆ ನೆನೆಸಿರೋದ್ರಿಂದ ಅದು ಮುದ್ದೆ ಥರ ಆಗ್ಬಿಡುತ್ತೆ. ಚೆನ್ನಾಗಿ ಕುದಿದ ಮೇಲೆ ಅಕ್ಕಿಯನ್ನು ಸೇರಿಸ್ಕೋಬೇಕು. ಇದು ಫುಲ್ ಎಲ್ಲ ಕಲಿಸ್ಬಿಟ್ಟು ಇವಾಗ ಏನಾದರೂ ನಿಮ್ಗೆ ಖಾರ ಏನಾದರೂ ಕಡಿಮೆ ಇದ್ದರೆ, ಇಲ್ಲಾಂದರೆ ಉಪ್ಪು ಏನಾದರೂ ಕಡಿಮೆ ಇದ್ದರೆ ಇವಾಗ ಇದರಲ್ಲಿ ಸೇರಿಸ್ಕೋಬೋದು. ಒಂದು ಫುಲ್ ಎಲ್ಲ ಒಂದು ಸತಿ ಕಲಿಸ್ಕೊಂಬಿಡ್ಬೇಕು. ಕಲಿಸ್ಕೊಂಬಿಟ್ಟು 1 ಟೇಬಲ್ ಸ್ಪೂನಷ್ಟು ನಾನು ತುಪ್ಪ ಸೇರಿಸ್ಕೊತಾ ಇದ್ದೀನಿ. ತುಪ್ಪ ಸೇರಿಸಿದ್ರೆ ಚೆನ್ನಾಗಿರುತ್ತೆ. ತುಪ್ಪ ಏನೋ ತಿಂದಿರೋರು ಸ್ಕಿಪ್ ಮಾಡ್ಕೋಬೋದು. ಇದು ಚೆನ್ನಾಗಿ ನಾವು ಕುದಿಸ್ಕೋಬೇಕು. ಒಂದು 2 ನಿಮಿಷ ಅಷ್ಟು ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಈ ಥರ ಎಲ್ಲ ಫುಲ್ ಕುದೀತಾ ಐತಲ್ಲ, ಇವಾಗ ನಾವು ಅಕ್ಕಿ ಸೇರಿಸ್ಕೋಬೇಕು. ಅಕ್ಕಿಯಲ್ಲಿ ಏನು ನೀರೇನು ಬೇಕಾಗಿಲ್ಲ. ಎಷ್ಟು ಚೆನ್ನಾಗಿ ಅದನ್ನು ಎಲ್ಲ ಇದು ಮಾಡಿಕೊಂಡು ಮತ್ತೆ ಅಕ್ಕಿಯನ್ನು ಸೇರಿಸ್ಕೋಬೇಕು. ಒಂದು ಸತಿ ಕಲಿಸ್ಬಿಟ್ಟು 2 ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು, ಟೊಮೊಟೊ ಬಿರಿಯಾನಿ ಅನ್ನೋದು ರೆಡಿಯಾಗುತ್ತೆ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಪುದೀನ ಅನ್ನೋದು ಸೇರಿಸ್ಕೋಬೇಕು. ಪುದೀನ ಅನ್ನೋದು ತುಂಬ ಕಂಪಲ್ಸರಿ ಹಾಕ್ಲೇಬೇಕು, ಯಾಕಂದರೆ ಬಿರಿಯಾನಿಗೆ ಪುದೀನ ಅನ್ನೋದು ಚೆನ್ನಾಗಿರೋದು. ಇದು ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿಬಿಟ್ಟು 2 ವಿಸಿಲ್ ಸಾಕು. ತುಂಬಾ ಟೇಸ್ಟಿಯಾಗಿ ತುಂಬ ಈಸಿಯಾಗಿ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಒನ್ ಪಾಟ್ ರೆಸಿಪಿ ಥರ. ಇದಕ್ಕೆ ಸೈಡ್ ಏನು ಬೇಕಾಗಿಲ್ಲ, ಬರೀ ನಾವು ಬಿರಿಯಾನಿ ಥರನೇ ಮಾಡ್ಕೋಬೋದು. ನೀವೇನಾದರೂ ಬೇಕು ಅಂದಾಗ ರೈತ ಅಲ್ಲಿ ಆರಾಮಾಗಿ ಸರ್ವ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, 2 ವಿಸಿಲ್ ಆದಮೇಲೆ ಒಂದು 5 ನಿಮಿಷ ಬಿಟ್ಬಿಟ್ಟು ಮತ್ತೆ ತೆಗೆದಿರೋದಕ್ಕೆ ಎಷ್ಟು ಚೆನ್ನಾಗೈತೆ ಬಿಡಿ ಬಿಡಿಯಾಗಿ. ಇದನ್ನೊಂದು ಸತಿ ಕಲಿಸ್ಬಿಟ್ಟು ಒಂದು 2 ನಿಮಿಷ ಹಂಗೆ ಇಟ್ಬಿಟ್ಟು ಮತ್ತೆ ನಾವು ಕಲಿಸ್ಕೋಬೇಕಾಗುತ್ತೆ. ಯಾಕಂದರೆ ಇವಾಗ ಸ್ವಲ್ಪ ಬಿಸಿ ಇರುತ್ತಲ್ಲ, ಮುದ್ದೆ ಮುದ್ದೆ ಥರ ನಿಮ್ಗೆ ಕಾಣಿಸುತ್ತೆ. ಮತ್ತು 2 ನಿಮಿಷ ಬಿಟ್ಕೊಂಡು ಮತ್ತೆ ಇದು ಮಾಡಿದರೆ ಅದು ಕ್ಲೀನಾಗಿ ಉದುರುದುರು ಆಗಿರುತ್ತೆ. ಇದು ಕಲಿಸ್ಬಿಟ್ಟು ಒಂದು 2 ನಿಮಿಷ ಬಿಟ್ಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ ಯಾವ ಥರ ಉದುರುದ್ರಾಗ ಆಗೈತೆ ಅಂತ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಈಸಿ ಕೂಡ ಮಾಡ್ಕೋಬೋದು. ಯಾರಾದರೂ ಬಂದಾಗ ಇಲ್ಲಾಂದರೆ ಬೇಗ ಬೇಗ ಬ್ರೇಕ್ಫಾಸ್ಟ್ಗೆ ಮತ್ತು ಲಂಚ್ಗೆ ಏನಾದರೂ ಡಿಫ್ರೆಂಟಾಗಿ ತಿನ್ನಬೇಕು ಅಂದಾಗ ಈ ಥರ ಟೊಮೊಟೊ ಬಿರಿಯಾನಿ ಒಂದು ಸತಿ ಟ್ರೈ ಮಾಡಿ. ತುಂಬ ಈಸಿಗೆ ಮಾಡ್ಕೋಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಬಿಸಿ ಬಿಸಿ ಟೊಮೊಟೊ ಬಿರಿಯಾನಿ ಅನ್ನೋದು ರೆಡಿ ಆಗೈತೆ. ಇದೊಂದು ತಟ್ಟೆಗೆನೆ ಸರ್ವ್ ಮಾಡ್ಕೋತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. I hope ಈ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank.